ಶಿಡ್ಲಘಟ್ಟದಲ್ಲಿ ದಿವಂಗತ ಡಿ.ದೇವರಾಜ ಅರಸುರವರ 110ನೇ ಜಯಂತಿ. ಶಿಡ್ಲಘಟ್ಟ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಹಿಂದುಳಿದ ವರ್ಗಗಳ ಕ್ರಾಂತಿಯ ಹರಿಕಾರ ಹಾಗೂ ಸಾಮಾಜಿಕ ನ್ಯಾಯದ ದೀಪಸ್ತಂಭರಾದ ದಿವಂಗತ ಡಿ.ದೇವರಾಜ ಅರಸುರವರ ಜನ್ಮ ದಿನೋತ್ಸವವನ್ನು ಬುಧವಾರ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಅರಸುರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಹಶೀಲ್ದಾರ್ ಗಗನ ಸಿಂಧು ವಹಿಸಿ ಮಾತನಾಡುತ್ತಾ, ಡಿ.ದೇವರಾಜ ಅರಸುರವರು ಹಿಂದುಳಿದ ವರ್ಗಗಳ ಸಮಾನ ಹಕ್ಕುಗಳಿಗಾಗಿ ಹೋರಾಡಿದ ಮಹಾನ್ ನಾಯಕರಾಗಿದ್ದು, ಅವರು ರಾಜ್ಯದಲ್ಲಿ ಸಾಮಾಜಿಕ ಸಮಾನತೆ, ಮೀಸಲಾತಿ ಮತ್ತು ಪ್ರಗತಿಪರ ಆಲೋಚನೆಗಳನ್ನು ಜಾರಿಗೆ ತಂದು ನಿಜವಾದ ಜನನಾಯಕರಾಗಿ ಹೆಸರು ಗಳಿಸಿದವರು. ಇಂದು ನಾವು ಅನುಭವಿಸುತ್ತಿರುವ ಹಕ್ಕುಗಳು, ಸೌಲಭ್ಯಗಳು ಅವರ ತ್ಯಾಗ ಮತ್ತು ದೃಢ ಸಂಕಲ್ಪದ ಫಲ. ಅವರ ಆದರ್ಶಗಳನ್ನು ಮುಂದಿನ ತಲೆಮಾರಿಗೂ ತಲುಪಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ಹೇಳಿದರು. ಹಿಂದುಳಿದ ವರ್ಗಗಳ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಸೌಲಭ್ಯ ಮತ್ತು ಮೀಸಲಾತಿ ಕಲ್ಪಿಸುವ ಸಮಿತಿಯ ಸದಸ್ಯ ಎನ್. ಶ್ರೀನಿವಾಸ್ ಮಾತನಾಡಿ, ಇಂದಿನ ಸಮಾಜದಲ್ಲಿ ಹಿಂದುಳಿದ ವರ್ಗಗಳ ಪ್ರಗತಿ ಸಾಧ್ಯವಾಗಲು ಶಿಕ್ಷಣವೇ ಮೂಲ ಅಸ್ತ್ರ. ಅರಸು ಅವರ ಆದರ್ಶಗಳನ್ನು ಅನುಸರಿಸಿ ನಾವು ಸಮಾಜಮುಖಿ ನೀತಿಗಳನ್ನು ರೂಪಿಸಿದಾಗ ಮಾತ್ರ ಸಮಾನತೆ ಸಾಧ್ಯ. ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳಿಗೆ ಹಕ್ಕುಗಳನ್ನು ಒದಗಿಸುವಲ್ಲಿ ಸರ್ಕಾರ ಹೆಚ್ಚು ಬದ್ಧವಾಗಿರಬೇಕು. ಅರಸು ಅವರ ಹೆಜ್ಜೆ ಗುರುತುಗಳು ನಮಗೆ ನೈತಿಕ ಶಕ್ತಿ ನೀಡುತ್ತವೆ ಎಂದು ಹೇಳಿದರು. ಅದೇ ರೀತಿಯಾಗಿ ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯ ಮೇಲೂರು ಮಂಜುನಾಥ್ ಮಾತನಾಡಿ, ಅರಸು ಅವರ ಹಿಂದುಳಿದ ವರ್ಗಗಳಿಗಾಗಿ ರೂಪಿಸಿದ ಕಲ್ಯಾಣ ಯೋಜನೆಗಳು ಮಾತ್ರವಲ್ಲದೆ ಶೈಕ್ಷಣಿಕ ಕ್ರಾಂತಿಯು ಸಮಾಜಕ್ಕೆ ದಾರಿದೀಪವಾಗಿದ್ದು, ಇಂದಿನ ಶಿಕ್ಷಣದ ಅವಕಾಶಗಳು, ಉದ್ಯೋಗ ಮೀಸಲಾತಿಗಳು ಅವರ ಹೋರಾಟದ ಫಲಶ್ರುತಿ. ಅವರು ಬಿತ್ತಿದ ಸಮಾನತೆಯ ಬೀಜವು ಇಂದು ದೊಡ್ಡ ವೃಕ್ಷವಾಗಿ ಬೆಳೆದಿದೆ. ನಾವು ಅವರ ಕಾರ್ಯಚಟುವಟಿಕೆಗಳನ್ನು ಕೇವಲ ಸ್ಮರಿಸುವುದಲ್ಲ, ಅನುಸರಿಸುವ ಪ್ರಯತ್ನ ಮಾಡಬೇಕು ಎಂದರು. ಇನ್ನು ಜಯಂತಿ ಕಾರ್ಯಕ್ರಮದಲ್ಲಿ ಸಮುದಾಯದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ, ಬಿಇಒ ನರೇಂದ್ರ ಕುಮಾರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ವಿದ್ಯಾ ವಸ್ತ್ರಾದ್, ಬಿಸಿಎಂ ಹಾಸ್ಟೆಲ್ ಮೇಲ್ವಿಚಾರಕಿ ವೀಣಾ, ಹಿಂದುಳಿದ ವರ್ಗಗಳ ಸಂಘಟನೆಗಳ ಪ್ರತಿನಿಧಿಗಳು, ಹಲವಾರು ನಾಗರಿಕರು ಭಾಗವಹಿಸಿದ್ದರು.
ಅವ್ರಿಗಿದ್ದಂಥ ಎಲ್ಲ ಸವಲತ್ತು ಸೌಲಭ್ಯಗಳನ್ನ ಬೇರೆ ಏನು ಆ ಕಾಲದಲ್ಲಿ ಆ ಹೊತ್ತಿಗೆ ಸಮಾಜದಲ್ಲಿ ಕಟ್ಟ ಕಡೆಯ ಒಂದು ವರ್ಗ ಏನು ಒಂದು ಬಲಿಷ್ಠ ವರ್ಗದ ಜನಾಂಗದಿಂದ ತುಳಿತಕ್ಕೊಳಗಾಗಿದ್ರು, ಅವ್ರನ್ನೆಲ್ಲಾನು ಕೂಡ ಮೇಲೆತ್ತಬೇಕು ಅಂತ ಹೇಳ್ಬಿಟ್ಟು ಮುಂದೆ ಬಂದು ಇವತ್ತು ರಾಜಕೀಯ ರಂಗದಲ್ಲಿ ಅವರು ಒಂದು ಪ್ರವೇಶವನ್ನು ತಗೊಂಡು ಎಷ್ಟು ಸುಧಾರಣೆಗಳು, ಸಮಾಜ ಸುಧಾರಣೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಅವರ ಒಂದು ಅವಧಿಯಲ್ಲಿ ಅವರಲ್ಲಿದ್ದಂತ ನಾಯಕತ್ವ ಅವ್ರನ್ನ ಯಾವ ಮಟ್ಟಕ್ಕೆ ತಂದಿದೆ ಅಂತ ಇವತ್ತು ನಾವೆಲ್ಲ ಈ ಜನ್ಮ ದಿನಾಚರಣೆಯ ಮುಖಾಂತರ ಅವ್ರನ್ನ ನೆನೆಸ್ಕೊಬೇಕು. ಅವ್ರಿಗಾಗ್ಲೇ ಎಲ್ಲ ಹೇಳಿದ್ರು, ಭೂ ಸುಧಾರಣೆ ಮತ್ತು ರೈತ ತನ್ನ ಉಳುವವನೇ ಭೂಮಿಯ ಒಡೆಯ. ಕನ್ಸ್ ಕಂಡಿದ್ರೋ ಇಲ್ವೋ ಗೊತ್ತಿಲ್ಲ. ಅವಾಗ ಯಾರು ಗುತ್ತಿಗೆ ಅಥವಾ ಗೇಡಿ ಪದ್ಧತಿ ಮೂಲಕ ನೆಲ ಉಳ್ತಿದ್ರೋ ಅವ್ರಿಗೆ ನಿಜವಾಗ್ಲೂ ಗೊತ್ತಿತ್ತೋ ಇಲ್ಲೋ ಒಂದಿನ ಈ ಹೊಲದ ಒಡೆಯ ನಾನಾಗಿರ್ತೀನಿ ಅಂತ. ಆ ಒಂದು ಯಾರು ಅನ್ಕೊಳ್ದೇ ಇರೋದನ್ನ ಕನ್ಸು ಮಾಡ್ಕೊಟ್ಟಿದ್ದಂಥವ್ರು ನಮ್ಮ ದೇವರಾಜ ಅರಸು.
ಅಂದ್ರೆ ಅವರು ಒಂದು ಹಿಂದುಳಿದ ವರ್ಗಗಳು ಈ ದೇಶದಲ್ಲಿ ನಾಯಕರಿಲ್ಲ. ಇವತ್ತು ಈ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಇವತ್ತು ಏನಾದ್ರೂ ನಾವು ಅವ್ರನ್ನ ಸ್ಮರಣೆ ಮಾಡ್ತಾ ಇದೀವಿ ಅಂದ್ರೆ ಅವ್ರು ಮಾಡಿದಂತ ಒಂದು ಸಾಧನೆ ಬಹಳ ನಾವು ಅದಕ್ಕೆ ಬೆಲೆ ಕಟ್ಟಲೆ ಆದಂತ ಒಂದು ಸಾಧನೆ ಮಾಡಿದ್ದಾರೆ. ಇವತ್ತು ಹೆಣ್ಮಕ್ಳು ಇವತ್ತು ಬ್ಯಾಕ್ವರ್ಡ್ ಇವತ್ತು ಏನಿದ್ದಾರೆ ಹಾಸ್ಟೆಲ್ಗಳಿಂದ ಇವತ್ತು ಓದ್ತಾ ಇದ್ದಾರೆ, ಅವರೆಲ್ಲರೂ ಸಹ ಇವತ್ತು ದೇವರಾಜ ಅರಸರವ್ರನ್ನ ತಿಳ್ಕೊಬೇಕು. ಇವತ್ತು SC STಗಳಿಗೆ ಹಾಸ್ಟೆಲ್ ಇದ್ದಾಗ ಹಿಂದುಳಿದ ವರ್ಗದವ್ರಿಗೆ ಹಾಸ್ಟೆಲ್ ಇರ್ಲಿಲ್ಲ ಮತ್ತು ಬಹಳ ಬಡತನ, ಏನು SC STಗಳಿಗಿಂತ ಬಡತನವಾಗಿ ಬದುಕ್ತಾ ಇದ್ದಂಥವರು ಹಿಂದುಳಿದ ವರ್ಗದವರು. ಇವರು ಏನು ಮುಖ್ಯಮಂತ್ರಿ ಆದ್ಮೇಲೆ ಅವರು ಹಿಂದುಳಿದ ವರ್ಗಗಳ ಬಗ್ಗೆ ಯೋಚನೆ ಮಾಡಿ ಅನೇಕ ಹಾಸ್ಟೆಲ್ಗಳನ್ನ ಇವತ್ತು ತೆಗೆದು ಇವತ್ತು ಸಾವಿರಾರು ಜನ, ಲಕ್ಷಾಂತರ ಜನ ಇವತ್ತು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಇವತ್ತು. ಅದು ಅವರು ಬಹಳ ದೊಡ್ಡ ಕೊಡುಗೆ ಈ ರಾಜ್ಯದಲ್ಲಿ. ಎರಡನೇದಾಗಿ ಬಡವರಿಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಯಾವುದೇ ಒಂದು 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 ಸೆಂಟ್ ಭೂಮಿ ಇರಲಿಲ್ಲ. ಬರೀ ರಾಜ ಮಹಾರಾಜರ ಕಾಲದಿಂದ ಸಾವಿರಾರು ಎಕರೆಗಳ ಅವರ ವಶದಲ್ಲಿದ್ದಾಗ ದೇವರಾಜ ಅರಸರವರು ಅವರ ಮುಂದಾಲೋಚನೆ ಯೋಚನೆ ಮಾಡಿ ಇವತ್ತು ಬಡವರಿಗೆ ಏನಾದ್ರೂ ನಾನು ಭೂಮಿ ಕೊಟ್ರೆ ಅವರು ಏನಾದ್ರೂ ಅಲ್ಲಿ ಸ್ವಲ್ಪ ಭೂಮಿಯಲ್ಲಿ ಜೀವನ ಉತ್ತು ಬೆಳೆದು ಜೀವನ ಮಾಡ್ಕೊಂತಾರೆ ಅಂತೇಳಿ ಲ್ಯಾಂಡ್ ರಿಫಾರ್ಮ್ ಆಕ್ಟ್ ಹೊಸದಾಗಿ ತರ್ತಾರೆ. ಮತ್ತು ಅನೇಕ ಜನ ಬಡವರಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ ಇವತ್ತೇನಾದ್ರೂ ಅಲ್ಪ ಸ್ವಲ್ಪ ಭೂಮಿ ಇದೆ ಅಂತಂದ್ರೆ ಅದು ದೇವರಾಜ ಅರಸರವರ ಕೊಡುಗೆ.